ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ ಹೇಗಿತ್ತು ಆ್ಯಂಡ್ ಇವತ್ತಿನ ಬೆಳಿಗ್ಗೆಯ ಪ್ರೋಮೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ಒಂದು ವಿಡಿಯೋದಲ್ಲಿ ಸೊ ಇವತ್ತಿನ ಬೆಳಿಗ್ಗೆಯ ಪ್ರೋಮೋ ಜೊತೆಗೆ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಹೈಲೈಟೆಡ್ ಪಾಯಿಂಟ್ಸ್ಗಳನ್ನು ಮಾತ್ರ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಸೊ ಮೊದಲನೇದಾಗಿ ಸೊ ಇವತ್ತಿನ ಬೆಳಿಗ್ಗೆಯ ಪ್ರೋಮೋ ಬಗ್ಗೆ ಡಿಸ್ಕಷನ್ ಮಾಡೋಣ. ಪ್ರೋಮೋದ ಕ್ಯಾಪ್ಷನ್ ಸೊ ಗಿಲ್ಲಿಗೆ ಟಾಸ್ಕ್ ಚಿಂತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ನಮ್ಮ ಗಿಲ್ಲಿ ಕೂಡ ಟಾಸ್ಕ್ ಬಗ್ಗೆ ತುಂಬ ಸೀರಿಯಸ್ ಆಗಿದ್ದಾರೆ. ಆ್ಯಂಡ್ ಇದು ನಾರ್ಮಲ್ ಟಾಸ್ಕ್ ಅಲ್ಲ, ಇದು ಓನ್ಲಿ ನಮ್ಮ ಏನಂದರೆ ದಿನಸಿ ಒಂದು ಪದಾರ್ಥಗಳನ್ನು ಪಡೆಯುವಂಥ ಒಂದು ಟಾಸ್ಕ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಅಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಅದೇನು ಅಂತಂದರೆ ಸೂಚಿಸಲಾದ ಅವಧಿ ಒಳಗೆ ಸೊ ಆ ಪ್ರದೇಶಕ್ಕೆ ತೆರಳಿ ನೃತ್ಯ ಪ್ರದರ್ಶನ ಮಾಡಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಜೊತೆಗೆ ತೆಗೆದುಕೊಂಡ ಒಂದೇನು ಅವಧಿ ಇರುತ್ತೆ, ಸೊ ಆ ಒಂದು ಪ್ಲೇಸ್ಗೆ ಹೋಗೋದ್ರ ಇದ್ರ ಮೇಲೆ ಸೊ ಅವರು ದಿನಸಿ ಒಂದು ಸಾಮಗ್ರಿಗಳನ್ನು ಪಡೆದುಕೊಳ್ತಾರೆ ಮನೆಯವರು. ಓಕೆ, ಸೊ ಅದೇ ರೀತಿಯಲ್ಲಿ ಅಲ್ಲಿ ಬಿಗ್ ಬಾಸ್ ಅವರು ಸ್ಕ್ರೀನ್ ಮೇಲೆ ಒಂದು ಕೆಲವೊಂದು ಪ್ರದೇಶದ ಹೆಸರು ಮತ್ತು ಆ ಸೆಕೆಂಡ್ಸ್ ಒಳಗಡೆಗೆ ಅಲ್ಲಿ ಹೋಗಿ ನೃತ್ಯ ಪ್ರದರ್ಶನ ಮಾಡಬೇಕು. ಎಕ್ಸಾಂಪಲ್ ಇವಾಗ ಅಲ್ಲಿ ಗಾರ್ಡನ್ ಏರಿಯಾ ಅಂತ ಹಾಕಿದ್ದಾರೆ. ಸೊ ಅಲ್ಲಿ 10 ಸೆಕೆಂಡ್ಸ್ ಅಂತ ಬರ್ದವ್ರೆ. ಅಂದರೆ ಅಲ್ಲಿ ಟಿವಿ ಮುಂದೆ ಏನು ಕುತ್ಕೊಂಡಿರ್ತಾರಲ್ವ, ಸೊ ಹಾಲಲ್ಲಿ, ಸೊ ಅಲ್ಲಿಂದ ಆ ಗಾರ್ಡನ್ ಏರಿಯಾಕ್ಕೆ 10 ಸೆಕೆಂಡ್ ಒಳಗಡೆ ಹೋಗಿ ತಲುಪಿ ಅವರು ನೃತ್ಯ ಪ್ರದರ್ಶನ ಸ್ಟಾರ್ಟ್ ಮಾಡಬೇಕು. ಇನ್ ಕೇಸ್ ಅದ್ರ ಒಳಗಡೆಗೆ ಅದ್ರ ಮೇಲ್ಗಡೆಗೆ ಏನಾದರೂ ಟೈಮ್ ತಗೊಂಡ್ರೆ ಸೊ ಅಲ್ಲಿ ಬಾಸ್ಕೆಟ್ಗಳನ್ನು ಪಡೆಯೋದ್ರಲ್ಲಿ ತೊಂದರೆಗಳಾಗುತ್ತೆ, ಮೀನ್ಸ್ ಕಡಿಮೆ ಬಾಸ್ಕೆಟ್ಗಳನ್ನ ಕೊಡ್ಬೋದು. ಓಕೆ, ಸೊ ಅದೇ ರೀತಿ ನೋಡ್ತಾ ಅಲ್ಲಿ ಗಾರ್ಡನ್ ಏರಿಯಾಗೆ 10 ಸೆಕೆಂಡ್ ಕೊಟ್ಟಿದ್ದಾರೆ, ಎಲ್ಲೋ ಬೆಡ್ರೂಮ್ಗೆ 5 ಸೆಕೆಂಡ್ಸ್ ಇದೆ, ಸ್ವಿಮ್ಮಿಂಗ್ ಪೂಲ್ಗೆ 5 ಸೆಕೆಂಡ್ಸ್ ಇದೆ, ಆ್ಯಂಡ್ ಕಿಚನ್ಗೆ 10 ಸೆಕೆಂಡ್ಸ್ ಇದೆ. ಸೊ ಅಲ್ಲಿ ಕೆಲವರೆಲ್ಲ ಅಲ್ಲೆಲ್ಲ ಹೋಗಿ ಡ್ಯಾನ್ಸ್ ಎಲ್ಲ ಮಾಡ್ತಿರುವಂಥದ್ದೆಲ್ಲ ನೋಡ್ತಾ ಇದ್ದಾರೆ ಅಲ್ಲಿ. ಬಟ್ ಅದಾದಮೇಲೆ ಅಲ್ಲಿ ಕಿಚನ್ಗೆ ಹೋಗಬೇಕು ಅಂತಂದಾಗ ಮೇ ಬಿ ಅಶ್ವಿನಿ ಅವ್ರದ್ದು ಸ್ವಲ್ಪ ಡಿಲೇ ಆಗಿದೆ. ಅದು ಏನಕ್ಕೆ ಡಿಲೇ ಆಗಿದೆ ಏನು ಅನ್ನೋದನ್ನು ಎಪಿಸೋಡಲ್ಲೇ ನೋಡಬೇಕು. ಸೊ ಅದಕ್ಕೋಸ್ಕರ ಅಲ್ಲಿ ಕಿತ್ತಾಟ ನಡೀತಾ ಇದೆ. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಹೇಳುವಂಥದ್ದು ಅಶ್ವಿನಿ ಸೂಚಿಸಲಾದ ಅವಧಿಯಲ್ಲಿ ತಲುಪದ ಕಾರಣ ಈ ಸುತ್ತಿನಲ್ಲಿ ಸೋತಿದೆ ಅನ್ನೋ ರೀತಿ ಹೇಳ್ತಿದ್ದಾರೆ. ಸೊ ಇದ್ರ ಮಧ್ಯೆ ಅಲ್ಲಿ ಕಿತ್ತಾಟ ನಡೀತಾ ಇದೆ ಗಿಲ್ಲಿ ಅಶ್ವಿನಿ ಅವ್ರ ಮಧ್ಯೆ. ಗಿಲ್ಲಿ ಹೇಳ್ತಿರುವಂಥದ್ದು ಹೇಳಿದ್ರೆ ಕೇಳಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದೇನು ಹೇಳಿದ್ನೋ ಇದೇನು ಕೇಳಿಲ್ವೋ ಅಶ್ವಿನಿ ಅವರು ನೋಡ್ಬೇಕು, ಎಪಿಸೋಡಲ್ಲೇ ಗೊತ್ತಾಗುವಂಥದ್ದು. ಸೊ ಅವಾಗ ಓಹೋ ಹೋ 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 ಅಂತ ಅಶ್ವಿನಿ ಹೇಳ್ತಿದ್ದಾರೆ. ಈ ಕಡೆಯಿಂದ ರಾಶಿಕಾ, ಸೊ ನಿನ್ನಿಂದನೂ 2 ಸಲ ಬಾಸ್ಕೆಟ್ ಹೋಗಿದೆಯಲ್ಲ ಗಿಲ್ಲಿ ಅನ್ನೋ ರೀತಿಯಲ್ಲಿ ರಾಶಿಕಾ ಹೇಳ್ತಿರುವಂಥದ್ದು. ಈ ಕಡೆಯಿಂದ ಗಿಲ್ಲಿ, ಹಾಗಾದ್ರೆ ನಾನು ಮಾಡಿದ್ದೀನಿ ಅಂತ ನೀವು ಮಾಡ್ತಿದ್ದೀರಾ ಅನ್ನೋ ರೀತಿಯಲ್ಲಿ ಈ ಕಡೆಯಿಂದ ಗಿಲ್ಲಿ. ಆ್ಯಂಡ್ ಅಶ್ವಿನಿ ಈ ಕಡೆಯಿಂದ ಬೇಕು ಅಂತಲೇ ಮಾಡಿದೆ ಏನೀಗ ಅಂತ ನಮ್ಮ ಯಾರು ಅಶ್ವಿನಿ ಹೇಳ್ತಿದ್ದಾರೆ. ಹಾಗಾದ್ರೆ ನಾನು ಬೇಕು ಅಂತ ಮಾಡ್ಲಾ ಇವಾಗ ಅನ್ನೋ ರೀತಿಯಲ್ಲಿ ಗಿಲ್ಲಿ. ಇದು ನಡೀತಾನೆ ಇದೆ. ಬಟ್ ನನಗನ್ಸಿರೋ ಪ್ರಕಾರ ಅದು ಫಸ್ಟ್ ಆಫ್ ಆಲ್ ಅಲ್ಲಿ ಅಶ್ವಿನಿ ಅವರು ಅದನ್ನು ಯಾವ ಒಂದು ಉದ್ದೇಶಕ್ಕೆ ಆ ಒಂದು ಡಿಲೇ ಆಯಿತು ಅನ್ನೋದು ನೋಡಬೇಕಾಗತ್ತೆ. ನನ್ನ ಪ್ರಕಾರ ಏನು ಬೇಕು ಅಂತ ಮಾಡಿರ್ಲಿಕ್ಕಿಲ್ಲ ಅಂತ ಅನ್ಕೊಂತೀನಿ. ಊಟದ ವಿಚಾರದಲ್ಲಿ ಆ ಥರ ಮಾಡಲಿಕ್ಕಿಲ್ಲ. ಆ್ಯಂಡ್ ಇಲ್ಲಿ ಓಕೆ ಗಿಲ್ಲಿಗೂ ಕೂಡ ಇರ್ಬೋದೇನೋ ಬಾಸ್ಕೆಟ್ ಹೋಯಿತು ಅನ್ನೋದನ್ನು. ಬಟ್ ಓಕೆ, ಅದನ್ನೊಂದು ಚಿಕ್ಕದಾಗಿ ಒಂದು ಡಿಸ್ಕಷನಲ್ಲೇ ಮುಗ್ದೋಗಿದ್ರೆ ಬೆಟರ್ ಆಗಿರುವಂಥದ್ದು. ರಾಶಿಕಾ ಒಳಗಡೆಗೆ ಎಂಟರ್ ಆಗುವಂಥದ್ದು ಅವಶ್ಯಕತೆ ಇರಲಿಲ್ಲ. ಸೊ ಅಶ್ವಿನಿ ಆ್ಯಂಡ್ ಗಿಲ್ಲಿ ಅವರಿಬ್ಬರು ಮಾತಾಡ್ಕೊತಾ ಇದ್ರು. ಆ್ಯಂಡ್ ಗಿಲ್ಲಿ ಕೇಳಿರುವಂಥದ್ದೇನು ತಪ್ಪಲ್ಲ, ಆ್ಯಂಡ್ ಅಶ್ವಿನಿ ಅವರು ಉತ್ತರ ಕೊಟ್ಟಿರುವಂಥದ್ದೇನು ತಪ್ಪಲ್ಲ. ಆ್ಯಂಡ್ ಬೇಕು ಅಂತಲೇ ಮಾಡಿದೆ ಅನ್ನೋವಂಥದ್ದು ಇದೆಯಲ್ಲ, ಫ್ರಸ್ಟ್ರೇಷನಲ್ಲಿ ಹೇಳುವಂಥದ್ದು, ಅದು ನನ್ನ ಪ್ರಕಾರ ತಪ್ಪು. ಯಾಕಂದರೆ ನಿಮ್ಮ ಕಡೆಯಿಂದ ಏನಾಗಿದೆ ಅದನ್ನು ಹೇಳಿ ಸುಮ್ಮನಾಗ್ಬಿಡಿ ಅಷ್ಟೇ.
ಇವಾಗ ನಿಮಗೆ ಏನಕ್ಕೆ ಹೋಗೋಕ್ಕಾಗಲಿಲ್ಲ ಅಲ್ಲಿಗೆ, ಏನೋ ಒಂದು ಆಯಿತು, ಓಕೆ, ಅದನ್ನು ಹೇಳ್ಬಿಟ್ಟು ಸುಮ್ಮನೆ ಆಗುವಂಥದ್ದು ಬೆಟರ್. ಅದನ್ನೆಲ್ಲ ಬಿಟ್ಬಿಟ್ಟು ಅನವಶ್ಯಕವಾಗಿ ಕೆಲವೊಂದನ್ನು ನೀವು ಮಾತಾಡೋಕೆ ಹೋದ್ರೆ ಏನಾಗುತ್ತೆ ಅಂದರೆ ಅದು ನಿಮ್ಮ ಬುಡಕೆನೇ ಬರುತ್ತೆ. ಸೊ ಅದನ್ನು ಒಂಚೂರು ನೋಡ್ಕೊಬೇಕು ಅಂತ ನನಗನ್ಸುತ್ತೆ. ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಕೆಲವೊಂದು ಹೈಲೈಟೆಡ್ ಪಾಯಿಂಟ್ಗಳು ಮಾತ್ರ ಮಾತಾಡ್ತೀನಿ. ಧ್ರುವಂತ್ ಆ್ಯಂಡ್ ಅಶ್ವಿನಿ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ, ಆ್ಯಂಡ್ ರಕ್ಷಿತಾ ಆ್ಯಂಡ್ ಡಿಸ್ಕಷನ್ ಮಾಡ್ತಿರ್ತಾರೆ, ರಜತ್, ರಘು, ಸೂರಜ್ ಆ್ಯಂಡ್ ಮನೆಯವ್ರ ಜೊತೆಗೆಲ್ಲ ಡಿಸ್ಕಷನ್ ಮಾಡ್ತಾಯಿದ್ರು. ಅಂದರೆ ಸೀಕ್ರೆಟ್ ರೂಮಲ್ಲೆಲ್ಲ ಏನೇನಾಯಿತು, ಡಿಸಿಷನ್ ಮೇಕಿಂಗ್ಗಳಲ್ಲಿ ಅನ್ನೋ ಅದ್ರ ಬಗ್ಗೆನೇ ಚರ್ಚೆ ನಡೀತಾ ಇತ್ತು. ಧ್ರುವಂತ್ ಅಶ್ವಿನಿ ಅವರದೇ ಏನಂತಂದರೆ ಟಿವಿನಲ್ಲಿ ಏನೇನು ಹೇಗೆ ಕಾಣಿಸ್ತಾ ಇದ್ರಿ, ಆಮೇಲೆ ಡಿಸಿಷನ್ಗಳು ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ತಗೊಂಡ್ರಿ ಅನ್ನೋದ್ರ ಬಗ್ಗೆ ಮೀನ್ಸ್ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು ಇಬ್ಬರು ಕೂಡ. ಆ್ಯಂಡ್ ರಕ್ಷಿತಾ ಡಿಸ್ಕಷನ್ ಮಾಡ್ತಾ ಇತ್ತು, ಅಲ್ಲಿ ಮಾಡ್ತಾ ಇದ್ರು ರಕ್ಷಿತಾ, ರಜತ್ ಆ್ಯಂಡ್ ರಘು ಜೊತೆಗೆ ಸೂರಜ್ ಅವ್ರ ಜೊತೆಗೆ ಡಿಸ್ಕಷನ್ ಮಾಡ್ತಾ ಇದ್ರು. ಆ್ಯಂಡ್ ಅಲ್ಲಿ ಒಳಗಡೆಗೆ ಎಷ್ಟು ಕಷ್ಟ ಆಯಿತು, ಅಳು ಬರ್ತಾ ಇತ್ತು, ಹಾಗೆ ಹೇಗೆ ಅಂತ ಕೆಲವೊಂದು ವಿಚಾರದಲ್ಲಿ ಡಿಸ್ಕಷನ್ ಮಾಡಿದ್ರು. ಜೊತೆಗೆ ಆ ಟೀಮ್ ಏನು ಸೆಲೆಕ್ಷನ್ ಮಾಡಿದ್ರಲ್ಲ, ಸೊ ಅದು ನಾನೇ ಮಾಡಿದ್ದು, ಹಾಗೆ ಗಿಲ್ಲಿ ಸಪೋರ್ಟ್ ಮಾಡಲಿಲ್ಲ ನನಗೆ, ಗಿಲ್ಲಿ ರಘು ಕ್ಯಾಪ್ಟನ್ ಆಗಬೇಕು ಅನ್ನೋ ರೀತಿಯಲ್ಲಿ ಕೆಲವೊಂದಿತ್ತು, ಅದೆಲ್ಲ ನೋಡಿದ್ರೆ ನೀವು ಆಲ್ರೆಡಿ. ಓಕೆ, ಅದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಅಲ್ಲಿ ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ಬಂದಿದ್ದ ತಕ್ಷಣ ರಘು ಆ್ಯಂಡ್ ಅಶ್ವಿನಿ ಅವರ ಒಂದು ಡ್ರೆಸ್ ಏನು ಮ್ಯಾಚ್ ಆಗ್ತಾ ಇತ್ತು. ಸೊ ಅದಕ್ಕೆ ಒಂದು ಅದ್ರ ಬಗ್ಗೆ ಒಂಚೂರು ಮಾತಾಡಿದ್ರು. ಅದಾದಮೇಲೆ ಅಲ್ಲಿ ನಾಕಂಡ ಚೈತ್ರ ನಾಕಂಡ ರಜತ್ತು ಅಂತ ಮನೆಯವರ ಅಭಿಪ್ರಾಯಗಳನ್ನ ಕೇಳಿದ್ರು. ಸೊ ಓಕೆ, ಇಬ್ಬರು ಬಂದು ಒಂದು ರೇಂಜಿಗೆ ಆಡಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸೊ ಅದೇ ಅವ್ರ ಮನಸ್ಸಲ್ಲಿ ಏನೇನಿದೆ ಅದು, ಸೊ ಆ ಒಂದು ವಿಚಾರದವಾಗಿ ಕೆಲವೊಂದು ಮಾತುಗಳು ಆಡಿದ್ರು ಅಂತಲೇ ಹೇಳಬಹುದು. ಓಕೆ, ಆಲ್ರೆಡಿ ನೋಡಿದ್ರು ಅದನ್ನು. ಓಕೆ, ಸೊ ಇದಾದಮೇಲೆ ಅಲ್ಲಿ ಸೀಕ್ರೆಟ್ ರೂಮ್ದೊಂದು VT play ಮಾಡ್ತಾರೆ. ಅಂದರೆ ಅಲ್ಲಿ ಏನೇನು ಆಯ್ತಲ್ಲ ಡಿಸಿಷನ್ ತೊಗೊಳೋದ್ರಲ್ಲಿ, ಅದನ್ನು ಕೆಲವೊಂದನ್ನು ಅಲ್ಲಿ ಸೀರಿಯಸ್ ಆಗಿ ಆಗಿರೋದನ್ನು ಕೂಡ ಫನ್ನಿಯಾಗಿ ತೋರಿಸಿದ್ರು. ಆ್ಯಂಡ್ ಅದಾದಮೇಲೆ ಇನ್ನೊಂದು ಎಡಿಟೆಡ್ ವರ್ಷನ್, ಸೊ ಅದು ಫನ್ನಿ ಆಗಿರುವಂಥ ಒಂದು VT ಕೂಡ ಪ್ಲೇ ಮಾಡಿದ್ರು. ಆ್ಯಂಡ್ ಅಲ್ಲಿ ಓಕೆ, ಕೆಲವರು ಕೆಲವು ರೀತಿಯಲ್ಲಿ ಎಲ್ಲ ಹೇಳಿಕೆಗಳನ್ನ ಕೊಟ್ಟರು. ಅದಾದಮೇಲೆ ಧ್ರುವಂತ್ ಓಕೆ ಸರ್ ಚೆನ್ನಾಗಿತ್ತು ಹಾಗೆ ಹೇಗೆ ಅಂತ ಅವನೊಂದು ಕೆಲವೊಂದು ಹೇಳ್ದ. ರಕ್ಷಿತಾ ಅಲ್ಲಿ ಕೆಲವೊಂದು ಹೇಳಿಬಿಟ್ಟು ಅಲ್ಲಿ ಅಗೇನ್ ತಿರ್ಗಾ ಆ ಒಂದೊಂದು ಇದ್ರ ಮೂಮೆಂಟು ಹಿಂದೆನೂ ಕೂಡ ಒಂದೊಂದು ಕಷ್ಟದ ಅದು ಇದೆ ಅದು ಇದೆ ಇದು ಇದೆ ಅಂತ ಏನೋ ಹೇಳಿ ಸ್ಟಾರ್ಟ್ ಮಾಡಿದ್ರು. ಬಟ್ ಅಲ್ಲಿ ಸುದೀಪ್ ಸರ್ ಹೇಳಿದ್ರು, ರಕ್ಷಿತಾ ಒಂದು ಮಾತು ಹೇಳಲ್ಲ ನಿನಗೆ, ಅವರು ತುಂಬ ಕೆಟ್ಟವರಲ್ಲ, ಸೊ ನೀನು ತುಂಬ ಒಳ್ಳೆಯವಳಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅಂದರೆ ಸುದೀಪ್ ಸರ್ ಏನಕ್ಕೆ ಏನು ಹೇಳಕ್ಕೆ ಹೊರಟಿದ್ರು ಅಂತಂದರೆ, ಅಲ್ಲಿ ಯಾವಾಗಲೂ ಕೂಡ ರಕ್ಷಿತಾ ಸೊ ಧ್ರುವಂತ್ ಹಂಗೆ ಧ್ರುವಂತ್ ಹಿಂಗೆ ಮಾಡ್ದ, ಏನಾದರೂ ಒಂದು ಏನೋ ಒಂದು ವಿಷಯ ಚರ್ಚೆ ಮಾಡಬೇಕು ಅಂದಾಗಲೂ ಕೂಡ ನನಗೆ ಧ್ರುವಂತ್ ಹಂಗೆ ಮಾಡ್ದ ಧ್ರುವಂತ್ ಹಿಂಗೆ ಮಾಡ್ದ ಅನ್ನೋದ್ರಲ್ಲೇ ಅವ್ರು ಮಾತು ಸ್ಟಾರ್ಟ್ ಮಾಡ್ತಾ ಇದ್ರು. ಅಂದರೆ ತುಂಬ ಕೆಟ್ಟವನು ಧ್ರುವಂತು ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಮಾಡೋ ರೀತಿಯಲ್ಲೇ ಅವ್ರು ಮಾತಾಡ್ತಾ ಇದ್ರು. ಅದಕ್ಕೆ ಸುದೀಪ್ ಸರ್ ಹೇಳುವಂಥದ್ದು, ಅವ್ರು ತುಂಬಾ ಕೆಟ್ಟವರಲ್ಲ, ನೀವು ತುಂಬಾ ಒಳ್ಳೆಯವರಲ್ಲ ಅನ್ನೋ ರೀತಿಯಲ್ಲಿ. ಓಕೆ, ಅಂಡ್ ಇದಾದ್ಮೇಲೆ ಅಲ್ಲಿ ಬ್ಲೈಂಡ್ ಫೋಲ್ಡ್ ಮಾಡಿ ಫುಡ್ಗಳನ್ನ ಗೆಸ್ ಮಾಡುವಂಥದ್ದು ಎಲ್ಲರೂ ಕೂಡ ತುಂಬಾ ಚೆನ್ನಾಗೇ ಮಾಡಿದ್ರು. ಅದರಲ್ಲೂ ಕೆಲವೊಬ್ರು ಇನ್ನೂ ಸಖತ್ ಫಾಸ್ಟಾಗೇ ಮಾಡಿದ್ರು. ಧನುಷ್ ಆ್ಯಂಡ್ ರಕ್ಷಿತಾ ಅಂತ ಬಂದಾಗ ನಮ್ಮ ಸೂರಜ್ ಆ್ಯಂಡ್ ಇನ್ನೊಬ್ರು ರಾಶಿಕಾ, ಸೊ ಅವರೆಲ್ಲ ಸಖತ್ ಫಾಸ್ಟಾಗೇ ಮಾಡಿದ್ರು. ಬಟ್ ತುಂಬ ಎಂಟರ್ಟೈನಿಂಗ್ ಆ್ಯಂಡ್ ಅಲ್ಲಿ ಮಜವಾಗಿದ್ದಂಥದ್ದು ಅಂದರೆ ಗಿಲ್ಲಿ ರಜತ್ದು ಸಖತ್ ಮಜವಾಗಿತ್ತಪ್ಪ ಅಲ್ಲಿ. ಅಂದರೆ ಸೋಲ ಬಿಡು ಕಾಣೋ ಅಂತ ಈ ಕಡೆಯಿಂದ ರಜತ್ ಹೇಳುವಂಥದ್ದು, ಸೋತ್ ಬಿಟ್ವಿ ಪಕ್ಕ ಅನ್ನೋ ರೀತಿಯಲ್ಲಿ ಈ ಕಡೆಗೆ ಗಿಲ್ಲಿ ಹೇಳುವಂಥದ್ದು, ನನಗೇನಾದ್ರು ಕೊರೋನಾ ಬಂದ್ಬಿಟ್ಟಾಯ್ತಾ, ಯಾವುದು ಟೇಸ್ಟಾಗಿ ಗೊತ್ತಾಗ್ತಾಯಿಲ್ಲ ಅನ್ನೋವಂಥದ್ದು. ಸೊ ಅದೆಲ್ಲ ಕೆಲವೊಂದು ಲೈನ್ಸ್ಗಳು ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಓಕೆ, ಆ್ಯಂಡ್ ಇದಾದ್ಮೇಲೆ ಇಲ್ಲಿ SR no round ಬರುತ್ತೆ. ಸೊ ಅಲ್ಲಿ ಅಶ್ವಿನಿ ಅಂದರೆ ಮೋಸ, ಮೋಸ ಅಂದರೆ ಅಶ್ವಿನಿ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಸೊ ಆ ಸ್ಟೇಟ್ಮೆಂಟ್ನ ಪಾಸ್ ಮಾಡಿರುವಂಥದ್ದು ಇದೇ ನಮ್ಮ ಕಾವ್ಯ ಅವರು. ಆ್ಯಂಡ್ ಅಲ್ಲಿ ಕಾವ್ಯ ಅವರು ಕೂಡ ಅಲ್ಲಿ ಸ್ಟೇಟ್ಮೆಂಟ್ ಹೇಳ್ತಾರೆ, ಅಂದರೆ ನಾನೇ ಹೇಳಿರೋದು ಸರ್ ಇದನ್ನ, ಅಲ್ಲಿ ಬಜರ್ ಆದಮೇಲೆ ಸೊ ಅಲ್ಲಿ ಎದ್ದೇಳ್ತಾ ಇರಲಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ನಾನು ಆಲ್ರೆಡಿ ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಅದರಲ್ಲಿ ನನ್ನ ಪ್ರಕಾರ ಸ್ಟಾರ್ಟಿಂಗ್ ತಪ್ಪಿರುವಂಥದ್ದನ್ನು ಕಾವ್ಯದಿಂದನೇ. ಓಕೆ, ಯಾಕೆ ಅಂತಂದರೆ ಅಲ್ಲಿ ಬಜರ್ ಆದಮೇಲೆ ಖಂಡಿತವಾಗ್ಲೂ ಅಲ್ಲಿ ಯಾರು ಅಶ್ವಿನಿ ಎದ್ದಿದ್ದಾರೆ. ಅದು ಯಾಕೆ ಕಾವ್ಯ ಅವರು ಆ ರೀತಿ ನಾನು ಹೇಳ್ತಿದ್ದಾರೆ ಗೊತ್ತಿಲ್ಲ. ಓಕೆ, ಅವ್ರಿಗೂ ನೋವಾಗಿರ್ಬೋದು. ಸೊ ಯಾಕಂದರೆ ಅವ್ರು ಟಾಸ್ಕ್ ಆಡೋ ಟೈಮಲ್ಲಿ ಫ್ರಸ್ಟ್ರೇಷನಲ್ಲಿ ಹೇಳಿದ್ದಾರೆ. ಬಟ್ ಅವ್ರ ಸ್ಟೇಟ್ಮೆಂಟ್ ಇದೆಯಲ್ಲ, ಸೊ ಬಜರ್ ಆದಮೇಲೂ ಕೂಡ ಅಲ್ಲೇ ಕೂತ್ಕೊತಾ ಇದ್ರು ಅಂತ ನನ್ನ ಪ್ರಕಾರ ಅಲ್ಲ. ಅವ್ರು ಎದ್ದಿದ್ದಾರೆ, 1 or 2 seconds ತೊಗೊಂಡಿದ್ದಾರೆ ಬಿಟ್ಟರೆ ಅಲ್ಲೇ ಕೂತ್ಕೊಂಡಿದ್ದಾರೆ ಬೇಕು ಅಂತಲೇ ಅನ್ನೋದು ಖಂಡಿತವಾಗ್ಲೂ ಇಲ್ಲ. ಅದಾದಮೇಲೆ ಗಿಲ್ಲಿ ಹೇಳಿದ್ರು, ಅಂದರೆ ಒಂದೊಂದು ಸಲ ಒಳ್ಳೆಯವರಾಗಿರ್ತಾರೆ, ಒಂದೊಂದು ಸಲ ಸಡನ್ನಾಗಿ ಚೇಂಜ್ ಆಗ್ತಾರೆ ಅಂತ. ಸೊ ಮೋಸ ಮಾಡೋದಕ್ಕೂ ಕೂಡ ಗಿಲ್ಲಿ ಹೇಳಿರೋ ಸ್ಟೇಟ್ಮೆಂಟ್ಗೂ ಕೂಡ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಅವನೇನಕ್ಕೆ ಅದು ಆ ರೀತಿಯಲ್ಲಿ ಹೇಳಿದ್ನೋ ಗೊತ್ತಿಲ್ಲ ನನಗೆ. ಅಲ್ಲಿ ನನಗೆ ಗೊತ್ತಿರೋಂಗೆ ಸೊ ಅಲ್ಲಿ ಕಾವ್ಯ ಇರುವಂಥದ್ದು ಅದೇ ಬಜಾರ್ ಆದಮೇಲೆ ಎದ್ದೇಳಿಲ್ಲ ಅನ್ನುವಂಥದ್ದು ಆ ಸ್ಟೇಟ್ಮೆಂಟ್ ನನ್ನ ಪ್ರಕಾರ ತಪ್ಪು. ಅದಕ್ಕೂ ಮೋಸಕ್ಕೂ ಖಂಡಿತವಾಗ್ಲೂ ಅದಕ್ಕೂ ಸಂಬಂಧನೇ ಇಲ್ಲ. ಬೇರೆ ಟೈಮಲ್ಲಿ ಏನೋ ಮೋಸ ಗೀಸ ಮಾಡಿರ್ಬೋದೇನೋ, ಬಟ್ ಸುಳ್ಳು ಹೇಳ್ತಾರೆ ಅದು ಒಪ್ಕೊತೀನಿ. ಬಟ್ ಈ ಒಂದು ಬಜಾರ್ದ ಸ್ಟೇಟ್ಮೆಂಟ್ಗೆ ನಾನಂತೂ ಒಪ್ಲಿಕ್ಕೆ ರೆಡಿ ಇಲ್ಲ. ಆ್ಯಂಡ್ ಇದಾದ್ಮೇಲೆ ಸೆಕೆಂಡ್ ಒಂದು ಸ್ಟೇಟ್ಮೆಂಟ್ ಏನು ಅಂದರೆ, ರಕ್ಷಿತಾ ಮಾಳುಗೆ ಸಪೋರ್ಟ್ ಮಾಡ್ತಿರುವಂಥದ್ದು ಫ್ಯಾನ್ ಬೇಸ್ ನೋಡಿ ಅನ್ನೋ ರೀತಿಯಲ್ಲಿ, ಅಂದರೆ ಮಾಳು ಫ್ಯಾನ್ ಬೇಸ್ ನೋಡಿ ಆ ಥರ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ನನಗೆ ಡೈರೆಕ್ಟಾಗಿ ಫ್ಯಾನ್ ಬೇಸ್ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಲಿಕ್ಕೆ ಯಾವುದೇ ಒಂದು ಇದು ಇಲ್ಲ. Because ಕೆಲವು ವಿಚಾರದಲ್ಲಿ ನೋಡೋಕ್ಕೋದ್ರೆ ಫ್ಯಾನ್ ಬೇಸ್ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಒಂದು ವಿಚಾರ ನನಗೆ ನೀವು ಕ್ಲಾರಿಟಿ ಕೊಡಿ. ಸೊ ಫ್ಯಾನ್ ಬೇಸ್ ಇಲ್ಲೇ ಒಂದು ಅವರ ಒಂದು ಸಪೋರ್ಟ್ ಮಾಡ್ತಾರೆ ಅಂತಂದರೆ ಯಾವ ಕಾರಣ ಇರ್ಬೋದು? ಇವಾಗ ಅವ್ನಿಗೆ ಫ್ಯಾನ್ ಬೇಸ್ ಇಲ್ಲಪ್ಪ, ಫ್ಯಾನ್ ಬೇಸ್ ನೋಡ್ಬಿಟ್ಟು ಅವಳು ಸಪೋರ್ಟ್ ಮಾಡ್ತಾ ಇಲ್ಲ, ಓಕೆ. ಬಟ್ ಯಾವ ಒಂದು ವಿಷಯಕ್ಕೆ ಸೊ ಅವಳು ಅವನನ್ನ ಸಪೋರ್ಟ್ ಮಾಡ್ತಿದ್ದಾಳೆ? ಗೇಮ್ ಅಂತ ಬಂದಾಗ ಆಡ್ತಿದ್ದಾನ, ಟಾಸ್ಕ್ ಅಂತ ಬಂದಾಗ ಏನೋ ಅಪರ್ಚುನಿಟಿ ಕೊಟ್ಟರೆ ಆಡುವಂಥದ್ದು, ಅದು ಬಿಟ್ಟರೆ ಇಲ್ಲ. ಒಪಿನಿಯನ್ಗಳು ಹೇಳ್ತಾನ, ಸ್ಟ್ಯಾಂಡ್ ತಗೊಂತಾನ, ಯಾವುದೂ ಇಲ್ಲ. ಇನ್ನು ಯಾವ ವಿಷಯಕ್ಕೆ ಇಲ್ಲಿ ಕಂಪ್ಯಾರಿಟಿವ್ಲಿ ಕಾವ್ಯ ಆದ್ರಾಗಿರ್ಬೋದು, ಸ್ಪಂದನ ಆದ್ರಾಗಿರ್ಬೋದು, ಅವ್ರಿಗಿಂತ ಮಾಳು ಬೆಟರ್ ಆಗಿದೆ. ನನಗೆ ಗೊತ್ತಿರೋಂಗೆ ರಕ್ಷಿತಾ ಮಾಳುಗೆ ಸಪೋರ್ಟ್ ಮಾಡಲಿಕ್ಕೆ ಒಂದು ಫ್ಯಾನ್ ಬೇಸ್ ಇರ್ಬೋದು, ಜೊತೆಗೆ ಮಾಳು ಏನೇ ಹೇಳಿದ್ರು ಕೂಡ ಅದನ್ನ ಅವನು ಅಪೋಸ್ ಮಾಡಲ್ಲ. ಓಕೆ, ಸೊ ಅದನ್ನ ತಗೊಂತಾನೆ ಆ್ಯಂಡ್ ಕೇಳಿಸ್ಕೊಂತಾನೆ. ಸೊ ಅದಕ್ಕೋಸ್ಕರ ಮೇ ಬಿ ಅವ್ರಿಗೆ ಸಪೋರ್ಟ್ ಮಾಡ್ತಿರ್ಬೋದು ಅಂತ ನನಗನ್ಸುತ್ತೆ ಮಾಳುಗೆ ರಕ್ಷಿತಾ ಅವರು. ಓಕೆ, ಸೊ ಇದಾದ್ಮೇಲೆ ಗಿಲ್ಲಿ ಪ್ರಕಾರ ಕಾವ್ಯ ಬಿಟ್ಟರೆ ಬೇರೆಯವರು ಗೌರವಕ್ಕೆ ಅರ್ಹರ ಅಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ. ಗೌರವಕ್ಕೆ ಅರ್ಹರಲ್ಲ ಅಂತಲ್ಲ, so comparatively Kavya and other contestant ಅಂತ ಬಂದಾಗ ಕಾವ್ಯ ಮೇಲೆ ಸಾಫ್ಟ್ ಕಾರ್ನರ್ ಇದೆ. ಆಮೇಲೆ ಕಾವ್ಯ ಏನಾದರೂ ಹೇಳಿದ್ರೆ ಅದನ್ನ ಕೇಳಿಸ್ಕೊಂತಾನೆ. ಜೊತೆಗೆ ಕಾವ್ಯಗೆ ಮೀನ್ಸ್ ಮನೆಯವರಿಗೆ ಏನು ರೇಗಿಸ್ತಾನಲ್ಲ, ಸೊ ಅಷ್ಟು ಕಾವ್ಯಗೆ ರೇಗಿಸಲ್ಲ. ಸೊ ಆ ಒಂದು ವಿಚಾರದಲ್ಲಿ ಕಾವ್ಯನ ಸ್ವಲ್ಪ ಸ್ಪೆಷಲಾಗಿ ಟ್ರೀಟ್ ಮಾಡೇ ಮಾಡ್ತಾನೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ಅದು ಅಂತಂತೂ ಇದ್ದಿದ್ದೆ. ಬಟ್ ಗೌರವ ಅಂತ ಬಂದಾಗ ಕೆಲವರಿಗೆ ಗೌರವ ಕೊಟ್ಟೇ ಕೊಡ್ತಾನೆ, ಬಟ್ ಸ್ವಲ್ಪ ಅದೇ ರೇಗಿಸುವಂಥದ್ದು, ಸೊ ಇರಿಟೇಟ್ ಮಾಡುವಂಥದ್ದು ಸ್ವಲ್ಪ ಇದೆ ಬೇರೆಯವರಿಗೆ ಕಂಪ್ಯಾರಿಟಿವ್ಲಿ ಕಾವ್ಯ ಅಂತ ಹೇಳ್ತೀನಿ. ಓಕೆ, ಸೊ ಇದಾದ್ಮೇಲೆ ಈ ಮನೆಯ ಮೋಸ್ಟ್ ಸೆಲ್ಫ್ ಅಬ್ಸೆಸ್ಡ್ ಪರ್ಸನ್ ಅಂತಂದರೆ ಅದು ಯಾರು? ಧ್ರುವಂತ್ ಅಂತ ಹೇಳ್ತಾರೆ. ಧ್ರುವಂತನೇ ಎಸ್ ಅಂತ ಇಟ್ಕೊಂಡ್ಬಿಟ್ಟಿದ್ದಾನೆ ಅಲ್ಲಿ. ಸೊ ಅವ್ನು ಹೇಳುವಂಥದ್ದು ಏನಂದ್ರೆ, ನನಗೆ ನಾನು ತುಂಬ ಇಷ್ಟಪಡ್ತೀನಿ, ನನ್ನ ಒಂದು ಏನಾದರೂ ಕೇರಿಂಗ್ ಅಂತ ಏನಾದ್ರೆ ಅದನ್ನು ನಾನು ಮಾಡ್ಕೊಂಡೇ ಮಾಡ್ಕೊತೀನಿ ಅನ್ನೋ ರೀತಿಯಲ್ಲಿ, ಅಥವಾ ನನ್ನ ಒಂದು ಪಾಸಿಟಿವ್ಗಳನ್ನು ನಾನು ಹೇಳ್ಕೊಳ್ಳೋದ್ರಲ್ಲಿ ಸೊ ನಾನು ಮಾಡ್ಕೊತೀನಿ ಸರ್ ಅನ್ನೋ ರೀತಿಯಲ್ಲಿ ಹೇಳ್ದೆ. ಸೊ ಅವನೇ ಎಸ್ ಅಂತ ಹೇಳಿದ್ಮೇಲೆ ಇನ್ನೇನಿದೆ ಅಲ್ಲಿ ಹೇಳಲಿಕ್ಕೆ. ಆ್ಯಂಡ್ ಇದಾದ್ಮೇಲೆ ಲಾಸ್ಟ್ ಸ್ಟೇಟ್ಮೆಂಟ್ ಏನು ಅಂತಂದರೆ, ರಜತ್ ಮಾತು ಜಾಸ್ತಿ ಕೆಲಸ ಕಮ್ಮಿ ಅನ್ನೋ ರೀತಿಯಲ್ಲಿ. ಇದು ಸೀಸನ್ 11ರಿಂದ ಇದ್ದೇ ಇದೆ. Because ಅವ್ನ ಡೈಲಾಗ್ಗಳಲ್ಲೇ ಆ್ಯಂಡ್ ಅದು ಯಾವುದೋ ಕೆಲವು ಹಳಸೋಗಿರೋ ಡೈಲಾಗ್ಗಳು ಹೇಳ್ಕೊಂಡೇ ಈ ಸೀಸನಲ್ಲೂ ಕೂಡ ಅದನ್ನು ಮಾಡ್ದ. ಸೊ ಅಂದರೆ ಅವ್ನು ಕೆಲವು ವಿಚಾರದಲ್ಲಿ ಹೆಂಗೆ ಅಂತಂದರೆ ತನ್ನ ಒಂದು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡಿಬಿಡ್ತಾನೆ. ಬಟ್ ಬೇರೆಯವ್ರು ಏನಾದರೂ ಹೇಳಿದಾಗ ನನಗಿದೆಲ್ಲ ಮ್ಯಾಟ್ರೇ ಆಗಲ್ಲ, ಸೊ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಅಂದರೆ ತಾನು ಬೇಕಾದರೆ ಬೇರೆಯವರ ಒಂದು ನ್ಯೂನ್ಯತೆಗಳನ್ನು ಹೇಳ್ಬೋದು, ಬಟ್ ಇವನ ನ್ಯೂನ್ಯತೆಗಳನ್ನ ಯಾರಾದರೂ ಹೇಳಿದ್ರೆ ನಾನು ಇವ್ರನ್ನೆಲ್ಲ ಕೇರೇ ಮಾಡಲ್ಲ ಸರ್, ನಂದೇನಾದರೂ ಕೂಡ ಡೈರೆಕ್ಟ್ ಟಾಸ್ಕಲ್ಲಿ ತೋರಿಸ್ತೀನಿ ಹಾಗೆ ಹೀಗೆ ಅಂತ ಉದ್ರಿ ಡೈಲಾಗ್ಗಳನ್ನ ಹೊಡ್ಕೊಂಡಿರ್ತಾನೆ. ಸೊ ಅದಕ್ಕೋಸ್ಕರ ಟಾಸ್ಕ್ ಅಂತ ಬಂದಾಗಲೂ ಕೂಡ ಅಷ್ಟೇ, ಲಾಸ್ಟ್ ಸೀಸನಲ್ಲೂ ನೋಡಿದೀವಿ ನಾವು, ಅವ್ನು ಟಾಸ್ಕಲ್ಲೂ ಕೂಡ ಅಂಥ ಒಂದು ಏನು ಸಖತ್ ಪರ್ಫಾರ್ಮ್ ಮಾಡಿದಂಥವನು ಅಲ್ಲ. ಆ್ಯಂಡ್ ಬರೀ ಮಾತು, ಅದೇ ಅವ್ನು ಕೆಲವೊಂದು ಡೈಲಾಗ್ಗಳು ಅಷ್ಟೇ. ಅದು ಬಿಟ್ಟರೆ ನನಗೇನು ಅಂಥ ಎಕ್ಸ್ಟ್ರಾಡಿನರಿ ಅವನು ಪರ್ಫಾರ್ಮರ್ ಅಂತ ನನಗೆ ಅನಿಸಿಲ್ಲ. ಬಟ್ ಕೆಲವು ವಿಚಾರದಲ್ಲಿ ಗೇಮ್ನ ಅಥವಾ ಒಂದು ಸ್ಟ್ಯಾಂಡ್ ತೊಗೊಳ್ಳೋದನ್ನು ಆ ಕ್ಲಾರಿಟಿನಲ್ಲಿ ಇದ್ದಾನೆ. ಸೊ ಆ ವಿಚಾರ ಬಿಟ್ಟರೆ ಅದೇ ಟಾಸ್ಕು ಅಥವಾ ವ್ಯಕ್ತಿತ್ವ ಅಂತ ಬಂದಾಗ ನನಗೇನಂತ ಒಂದು ಟಾಪ್ ಕಂಟೆಸ್ಟೆಂಟ್ ಅಂತ ನನಗೆ ಅನ್ಸಲ್ಲ. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲೊಂದು ಬಲೂನ್ ಟಾಸ್ಕ್ ಅಂದರೆ ಭ್ರಮೆನಲ್ಲಿ ಯಾರಿದ್ದಾರೆ ಅನ್ನೋದನ್ನ ಹೇಳಿ ಸೊ ಅದನ್ನು ಬಸ್ಟ್ ಮಾಡುವಂಥದ್ದು. ಸ್ಟಾರ್ಟಿಂಗಲ್ಲಿ ಏನು ರಕ್ಷಿತ್ ಅವರು ಸೊ ಅಶ್ವಿನಿ ಅವರನ್ನ ಅಲ್ಲಿ ಬಸ್ಟ್ ಮಾಡ್ತಾರೆ. Because of Malu fan base ನೋಡಿ ರಕ್ಷಿತ್ ಅವರು ಮಾಳುಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಏನು ಸ್ಟೇಟ್ಮೆಂಟ್ ಹೇಳಿದ್ರು. ಸೊ ಅದು SR no ರೌಂಡಲ್ಲಿ. ಸೊ ಆ ಒಂದು ಕಾರಣಕ್ಕೆ ಆ ಒಂದು ಭ್ರಮೆಯಿಂದ ಆಚೆ ಬನ್ನಿ ಅಂತ ಸೊ ಅಶ್ವಿನಿ ಅವರಿಗೆ ಆ ಒಂದು ರಕ್ಷಿತ್ ಅವರು ಬಲೂನ ಬಸ್ಟ್ ಮಾಡುವಂಥದ್ದು. ಸೊ ಇಲ್ಲೇ ಗೊತ್ತಾಗುತ್ತೆ ರಕ್ಷಿತ್ ಅವರ ಒಂದು ಟಾರ್ಗೆಟ್ಗಳು ಹೆಂಗೆ ಚೇಂಜ್ ಆಗ್ತಾ ಇರ್ತವೆ ಅಂತ. ಸೊ ಲಾಸ್ಟ್ ಒಂದು ಸೀಕ್ರೆಟ್ ರೂಮಲ್ಲಿ ಕೂಡ ಧ್ರುವಂತಿಗೆ ಹೇಳಿದ್ರು, ಸೊ ಅಶ್ವಿನಿ ಅವರು ಸೊ ಜೆನ್ಯೂನ್ ಆಗಿದ್ದಾರೆ, ಅವ್ರ ಮನಸ್ಸಲ್ಲಿ ಏನಿದ್ರು ಕೂಡ ಅದನ್ನು ಓಪನ್ ಅಪ್ ಆಗಿ ಹೇಳ್ತಾರೆ, ಒಳಗಡೆ ಒಂದು ಹೊರಗಡೆ ಒಂದು ಹೇಳಲ್ಲ ಅಂತ ಹೇಳಿ. ಸೊ ರಕ್ಷಿತ್ ಅವರು ಸೊ ಅಶ್ವಿನಿ ಅವರಿಗೆ ಒಂದು ರೀತಿಯಲ್ಲಿ ಸಪೋರ್ಟ್ ರೀತಿಯಲ್ಲಿ ಮಾಡಿದ್ರು. ಬಟ್ ಇವಾಗ ಸಡನ್ ಆಗಿ ಹೆಂಗೆ ಚೇಂಜ್ ಆದ್ರು ಅಂತಂದ್ರೆ ನೋಡಿ, ಅಲ್ಲಿ ರಕ್ಷಿತ್ ಅವರ ಒಂದು ಆಟ ಎಕ್ಸ್ಪೋಸ್ ಆಗ್ತಾ ಮಾಡಿದ್ರು ಅಲ್ಲಿ ಯಾರು ಅಶ್ವಿನಿ ಅವರು ಏನಂತಂದ್ರೆ ಅದೇ ಮಾಳು ಅವ್ರಿಗೆ ಸೊ ರಕ್ಷಿತ್ ಅವರು ಸಪೋರ್ಟ್ ಮಾಡಲಿಕ್ಕೆ ಅವರ ಫ್ಯಾನ್ ಬೇಸ್ ಕಾರಣ ಅಂತ ಹೇಳಿದ ತಕ್ಷಣನೇ ಸೊ ಟಾರ್ಗೆಟ್ ಸ್ಟಾರ್ಟ್ ಮಾಡಿಬಿಟ್ರು ಅಶ್ವಿನಿ ಅವರಿಗೆ. ಸೊ ಇದೇ ಪ್ರಾಬ್ಲಮ್ ಇರುವಂಥದ್ದು ಯಾರು ರಕ್ಷಿತ್ ಅವ್ರಿಗೆ. ಅವ್ರ ವಿರುದ್ಧ ಯಾರಾದರೂ ಹೇಳಿಕೆ ಕೊಟ್ಟರೆ ಸೊ ಅವರ ಆಟನ ಯಾರಾದರೂ ಎಕ್ಸ್ಪೋಸ್ ಮಾಡಿದ್ರೆ ನೆಕ್ಸ್ಟ್ ಟಾರ್ಗೆಟು ಅವರೇನೆ. ಸೊ ಕಾವ್ಯ ಅವರು ಸ್ಪಂದನ ಅವರು ಮುಂಚೆ ಆಗಿದ್ರು, ನನ್ನ ಪ್ರಕಾರ ಇವಾಗ ಅಗೇನ್ ಅಶ್ವಿನಿ ಅವರಿಗೆ ಟಾರ್ಗೆಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. Because of ಆ ಒಂದು ಮಾತು ಹೇಳಿದ್ರಲ್ಲ ಅಶ್ವಿನಿ ಅವರು, ಮಾಳುಗೆ ರಕ್ಷಿತ ಸಪೋರ್ಟ್ ಮಾಡಲಿಕ್ಕೆ ಮಾಳು ಫ್ಯಾನ್ ಬೇಸ್ ಕಾರಣ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೆ ಅಗೇನ್ ಇವಾಗ ಅಶ್ವಿನಿ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ರಕ್ಷಿತ್ ಅವರು. ಆದ್ಮೇಲೆ ಸ್ಪಂದನ ಅವರು ರಕ್ಷಿತಾ ಕೊಡ್ತಾರೆ. Because of ಅದೇ ತಾನು ಮಾಡಿದ್ರೆ ಅದು ಟ್ರೂ ಫ್ರೆಂಡ್ಶಿಪ್ಪು, ಅದ ಬಿಟ್ಟರೆ ಬೇರೆಯವ್ರು ಮಾಡಿದ್ರೆ ಅದು ಅನ್ಡಿಸರ್ವಿಂಗ್ ಆಗಿರುವಂಥವ್ರನ್ನ ಸಪೋರ್ಟ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ ಏನು ಸ್ಟೇಟ್ಮೆಂಟ್ಗಳಿದ್ದಾವೆ ಸೊ ರಕ್ಷಿತ್ ಅದು. ಸೊ ಆ ಒಂದು ಭ್ರಮೆನಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಸೊ ಅದನ್ನು ಬಸ್ಟ್ ಮಾಡ್ತಾರೆ. ಆ್ಯಂಡ್ ರಜತ್ ಅವರು ಅಶ್ವಿನಿ ಅವರಿಗೆ, ಇದು ನನ್ನ ಪ್ರಕಾರ ಅಶ್ವಿನಿ ಅವರಿಗೆ ಮಾಡ್ತಿರುವಂಥದ್ದು ರಜತ್ ಪರ್ಸ್ನಲ್ ಟಾರ್ಗೆಟ್ಗಳೇ ಹೊರತು ಬೇರೆ ಏನೂ ಅಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಅಶ್ವಿನಿಗೆ ಟಾರ್ಗೆಟ್ ಮಾಡಿರುವಂಥದ್ದು ಬೇರೆ ಯಾವ ಕಂಟೆಸ್ಟೆಂಟ್ಗೂ ಅವ್ನು ಮಾಡಿಲ್ಲ. ಓಕೆ, ಸೊ ಗಿಲ್ಲಿ ಜೊತೆಗೆ ತುಂಬ ಅಂದರೆ ತುಂಬ ಸಾಫ್ಟ್ ಆಗಿದ್ದಾನೆ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಗೆಸ್ಟಾಗಿ ಬಂದಾಗ ಗಿಲ್ಲಿ ಕೆಲವೊಂದು ಮಾತುಗಳು ಅಥವಾ ಮಧ್ಯದಲ್ಲಿ ಮಾತಾಡುವಂಥದ್ದು ಅವನಿಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಬಟ್ ಅದೇ ಗೆಸ್ಟ್ ವೀಕ್ ಆದಮೇಲೆ ಸೊ ಅದೇ ಗಿಲ್ಲಿ ಜೊತೆಗೆ ಇದ್ಕೊಂಡು ಬೇರೆಯವರಿಗೆ ಟಾಂಟ್ ಮಾಡುವಂಥದ್ದು, ಸೊ ಬೇರೆಯವರಿಗೆ ರೇಗಿಸುವಂಥದ್ದು ಮಾಡ್ತಿದ್ದಾನೆ. ಸೊ ಇದು ಯಾವ ಹಿಪೋಕ್ರಸಿ ಅಂತ ನನಗೆ ಅರ್ಥ ಆಗಲಿಲ್ಲ. ಬಟ್ ಅದೇ ಅಶ್ವಿನಿ ಆ್ಯಂಡ್ ಧ್ರುವ ಅಂತ ಬಂದಾಗ ಸುಮ್ಮನೆ ಅನ್ನೆಸೆಸರಿಯಾಗಿ ಕೆಲವೊಂದು ಟಾರ್ಗೆಟ್ ಮಾಡ್ದ ಅಂತಲೇ ಹೇಳ್ಬೋದು. ಓಕೆ, ಇದಾದ್ಮೇಲೆ ಮಾಳು ಅವರು ಅಶ್ವಿನಿ ಕೊಡ್ತಾರೆ. ಕಾರಣ ಏನು ಅಂತಂದರೆ ರಕ್ಷಿತ್ ಅವರು ನನ್ನ ಒಂದು ಫ್ಯಾನ್ ಬೇಸ್ ಮೇಲೆ ಕಣ್ಣು ಹಾಕಿದ್ದಾರೆ ಅನ್ನೋವಂಥ ಭ್ರಮೆಯಿಂದ ನೀವು ಆಚೆ ಬನ್ನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಈ ಮಾಳು ಅವ್ರದ್ದು ಮತ್ತೆ ಮಲ್ಲಮ್ಮ ಅವ್ರದ್ದು ಅದೇ ಪ್ರಾಬ್ಲಮ್. ಮಲ್ಲಮ್ಮ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಧ್ರುವಂತನ ಸಪೋರ್ಟ್ ಮಾಡ್ಕೊಂಡು ಬಂದು ಅವರು ಆಚೆ ಹೋದ್ರು. ಸೊ ಇವಾಗ ಮಾಳು ಸೊ ರಕ್ಷಿತಾಗೆ ಸಪೋರ್ಟ್ ನಿಂತ್ಕೊಂತಿದ್ದೆ. ನಿಂದು ಗೇಮ್ ನೀನು ಆಡೋ ಮರಯ, ನಿನ್ ಗೇಮ್ ನೀನು ಆಡೋ, ಬೇರೆಯವ್ರು ರಕ್ಷಿತಾ ಬಗ್ಗೆ ಏನಾದರೂ ಹೇಳ್ಕೊಳ್ಳಿ, ನಿನಗೆ ಯಾಕೆ ಬೇಕು ರಕ್ಷಿತಾ ಚಿಂತೆ? ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಇವು ನಾರ್ತ್ ಕರ್ನಾಟಕ ಅಂತ ಹೇಳ್ಕೊಂಡು ಈ ಮನುಷ್ಯನ ತಂದು ಹಾಕಿರುವಂಥ ನನ್ನ ಪ್ರಕಾರ ಒಂದು ಯಾರೋ ಒಂದು ಡಿಸರ್ವಿಂಗ್ ಇರುವಂಥ ಕ್ಯಾಂಡಿಡೇಟ್ ಒಂದು ಸ್ಥಾನ ಕಿತ್ಕೊಂಡ್ರು ಅಂತ ನನಗನ್ಸುತ್ತೆ. ನಂಗೆ ನಿಜವಾಗ್ಲೂ ಲಾಸ್ಟ್ ಟೈಮ್ ಹನುಮಂತ ಆಡಿರುವಂಥ ತುಂಬ ಅಂದರೆ ತುಂಬ ಖುಷಿ ಆಯ್ತು ನನಗೆ, ಒಬ್ಬ ಉತ್ತರ ಕರ್ನಾಟಕದವನಾಗಿ. ಸೊ ಒಂದು ರೀತಿಯಲ್ಲಿ ಆ ಸ್ಟೇಜ್ನ ಯಾವ ರೀತಿಯಲ್ಲಿ ಬಳಸ್ಕೊಂತಾರೆ, ಯಾವ ರೀತಿಯಲ್ಲಿ ಆಡಬೇಕು ಅನ್ನೋದನ್ನು ಅವ್ನು ತೋರಿಸ್ಕೊಟ್ಟಿದ್ದಾನೆ. ನಿಜವಾಗ್ಲೂ ಮಾಳು ನನ್ನ ಪ್ರಕಾರ ಅನ್ಡಿಸರ್ವಿಂಗ್ ಕ್ಯಾಂಡಿಡೇಟ್. ಉತ್ತರ ಕರ್ನಾಟಕ ಒಂದು ಏನು ಕೋಟಾದಿಂದ ತೊಗೊಂಡು ಬಂದಿದ್ದಾರೆ, ನನ್ನ ಪ್ರಕಾರ ಅನ್ಡಿಸರ್ವಿಂಗ್ ಕ್ಯಾಂಡಿಡೇಟ್. ಮನೆ ಒಳಗೆ ಏನು ಮಾಡ್ತಿದ್ದಾರೆ ಇವರು, ಏನು ಮಾಡ್ತಾರೆ? ಹಾಡಂತೂ ಇಲ್ವೇ ಇಲ್ಲ, ಆ ಕೇಳಲಿಕ್ಕೆ ಆಗಲ್ಲ. ಸುಮಾರು ಜನ ಹೇಳ್ತಾರೆ ಅವ್ನು ಹಾಡು ಬಂದರೆ ಸಾಕು ವ್ಯಾಲ್ಯೂ ಮ್ಯೂಟ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ. ಇನ್ನು ಏನಕ್ಕಿದ್ದಾನೆ ಒಳಗಡೆಗೆ? ವ್ಯಕ್ತಿತ್ವ ಅದಿದು ಅಂತಾರೆ. ವ್ಯಕ್ತಿತ್ವ ಎಷ್ಟು ಜನ ಇಲ್ರಿ ಹೊರಗಡೆಗೆ? ಒಳ್ಳೆ ವ್ಯಕ್ತಿತ್ವಗಳು ಎಷ್ಟು ಜನ ಇಲ್ಲ? ಆಟ ಆಡಬೇಕು, ಒಪಿನಿಯನ್ಗಳನ್ನ ಶೇರ್ ಮಾಡಬೇಕು, ಅವಾಗಲೇ ಗೊತ್ತಾಗುವಂಥದ್ದು ಏನು ಎತ್ತ ಅಂತ ಹೇಳ್ಬಿಟ್ಟು. ಅಂಡ್ ಇದಾದ್ಮೇಲೆ ಕಾವ್ಯ ಅವರು ರಕ್ಷಿತಾ ಒಂದು ಬಲೂನ್ನ ಬಸ್ಟ್ ಮಾಡ್ತಾರೆ. ಕೊಟ್ಟಿರುವಂಥ ರೀಸನ್ ಏನು ಅಂತಂದ್ರೆ ಅದೇ ಕಾನ್ಫಿಡೆನ್ಸ್ ಇರಬೇಕು, ಬಟ್ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಜೊತೆಗೆ ಅಲ್ಲಿ ಎಪಿಸೋಡ್ ಇದರಲ್ಲಿ ಒಂದು ಇದನ್ನ ಟ್ರಿಮ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅಂದ್ರೆ ಗಿಲ್ಲಿಗೆ ಆಚೆ ಕಳಿಸಿ ನಾನೇ ಆಚೆ ಕಳಿಸ್ಬಿಟ್ಟೆ ನಾನು ಹೋಗೋದು ಅನ್ನೋ ರೀತಿಯಲ್ಲಿ ರಕ್ಷಿತಾ ಒಂದು ಸ್ಟೇಟ್ಮೆಂಟ್ ಹೇಳಿದಾರಂತೆ. ಸೊ ಅದನ್ನ ಎಪಿಸೋಡಲ್ಲಿ ತೋರಿಸಿಲ್ಲ, ಜಸ್ಟ್ ಪ್ರೋಮೋದಲ್ಲಿ ಮಾತ್ರ ತೋರಿಸಿರುವಂಥದ್ದು. ಅದೇನಕ್ಕೆ ಕಟ್ ಮಾಡಿದ್ರೋ ಗೊತ್ತಿಲ್ಲ ನನಗೆ. ನಾನು ಟಿವಿನಲ್ಲೂ ಕೂಡ ನೋಡಿದ್ದೀನಿ ಆ್ಯಂಡ್ OTTನಲ್ಲೂ ಕೂಡ ನೋಡಿದೆ. ಸೊ ಗಿಲ್ಲಿಗೆ ರಕ್ಷಿತಾ ಹೇಳಿರುವಂಥ ಒಂದು ಸ್ಟೇಟ್ಮೆಂಟು, ಗಿಲ್ಲಿಗೆ ನಾನು ಆಚೆ ಕಳಿಸೆ ನಾನು ಹೋಗೋದು ಅನ್ನೋ ರೀತಿಯಲ್ಲಿ ರಕ್ಷಿತಾ ಹೇಳಿದ್ರಂತೆ. ಆ ಸ್ಟೇಟ್ಮೆಂಟ್ ಇಲ್ಲಿ ಕಾವ್ಯ ಮೆನ್ಷನ್ ಮಾಡ್ತಾರೆ, ಬಟ್ ಅದು ಫುಟೇಜ್ ಅಲ್ಲಿ ಎಲ್ಲೂ ಕೂಡ ಇಲ್ಲ. ಅದನ್ನ ಏನಕ್ಕೆ ಟ್ರಿಮ್ ಮಾಡಿದ್ರೆ ಗೊತ್ತಿಲ್ಲ, ಜಸ್ಟ್ ಪ್ರೋಮೋಗೆ ಮಾತ್ರ ಹಾಕಿದ್ದಾರೆ. ಸೊ ಇದರಲ್ಲಿ ಡೌಟ್ ಬರುತ್ತೆ, ಯಾಕೆ ಈ ತರದ ಕೆಲವೊಂದು ಫುಟೇಜ್ಗಳನ್ನ ಇಲ್ಲಿ ಟ್ರಿಮ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿ. ಅಂಡ್ ಇದಾದ್ಮೇಲೆ ಅಲ್ಲಿ ಸುದೀಪ್ ಸರ್ ಹೇಳುವಂಥದ್ದು, ಚೈತ್ರ ಅಂಡ್ ರಜತ್ ಇಬ್ರು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿಗಳಲ್ಲ, ಸೊ ಜಸ್ಟ್ ನಿಮ್ ತರ ನಿಮ್ಮಲ್ಲಿ ಒಬ್ರು ಗೆಸ್ಟ್ ಆಗಿದ್ರು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂಡ್ ಇದಾದ್ಮೇಲೆ ಅವರಿಬ್ರು ಕೂಡ ಒಂದು ರಿಪೋರ್ಟ್ ಕಾರ್ಡ್ಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆ ಒಳಗೆ ಯಾರು ಯಾವ ರೀತಿಯಲ್ಲಿ ಆಡ್ತಿದ್ದಾರೆ ಅಂಡ್ ಯಾರು ವಿನ್ನಿಂಗ್ ರೇಸಲ್ಲಿ ಇದ್ದಾರೆ, ಸೊ ಯಾರಿಗೇನು ಆಟನೇ ಅರ್ಥ ಆಗಿಲ್ಲ, ಯಾರು ದಾರಿ ತಪ್ಪು ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ. ಸೊ ಅದರಲ್ಲಿ ನನಗೆ ಕೆಲವೊಂದು ಅನ್ಸಿರುವಂಥದ್ದು ಏನು ಅಂತಂದ್ರೆ, ಕೆಲವೊಂದು ಸರಿ ಇದಾವೆ, ಬಟ್ ಕೆಲವೊಂದು ಫೇವರಿಸಮ್ ಕಾಣಿಸ್ತಾ ಇತ್ತು. ಅಂಡ್ ಕೆಲವೊಂದು ನೋಡ್ತಿದ್ರೆ ನನಗೆ ಇವ್ರು ಏನು ಈ ಥರ ಕೊಡ್ತಿದಾರಲ್ಲ ಅಂತ ಫನ್ನಿಯಾಗಿ ಅನ್ನಿಸ್ತು. ಅದ್ರ ಬಗ್ಗೆ ಎಲ್ಲ ಮುಂದೆ ಮಾತಾಡೋಣ, ಸದ್ಯಕ್ಕೆ ಈ ವಿಡಿಯೋದಲ್ಲಿ ಬೇಡ. ಸೊ ಅದ್ರ ಬಗ್ಗೆ ಮುಂದೆ ಮಾತಾಡೋಣ, ಓಕೆ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಕೆಲವೊಂದು ಅಪ್ಡೇಟ್ಗಳೇನು ಅಂತಂದರೆ, ಅಲ್ಲಿ ನೆಕ್ಸ್ಟ್ ವೀಕ್ ಸುದೀಪ್ ಸರ್ ಅಂತೂ ಇರಲ್ಲ. ಆ್ಯಂಡ್ ಜೊತೆಗೆ ಸೊ ನೆಕ್ಸ್ಟ್ ವೀಕಲ್ಲಿ ಏನು ಅಂದರೆ ಫ್ಯಾಮಿಲಿ ವೀಕ್ ಆಗಿರುತ್ತೆ ಅಂತ ಅಪ್ಡೇಟ್ ಇದೆ. ಸೊ ನೋಡೋಣ, ಮೇ ಬಿ ಫ್ಯಾಮಿಲಿ ವೀಕ್ ಇರುತ್ತೆ ಅಂತ ಅನ್ಕೊಂತೀನಿ. Because family week ಇರೋದ್ರಿಂದನೇ ಅಲ್ಲಿ ಸುದೀಪ್ ಸರ್ಗೆ ನೆಕ್ಸ್ಟ್ ಪಂಚಾಯತಿನಲ್ಲಿ ಅಥವಾ ಸಂಡೇದಲ್ಲಿ ಏನು ಕೂಡ ಅಂತ ಒಂದು ಕೆಲಸ ಇರಲ್ಲ ಪಂಚಾಯತಿ ಮಾಡುವಂಥದ್ದು. ಸೊ ಅದಕ್ಕೋಸ್ಕರ ಈ ವೀಕ್ ಫ್ಯಾಮಿಲಿ ವೀಕ್ ಆಗುತ್ತೆ. ಆ್ಯಂಡ್ ನಾಮಿನೇಷನ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಸೊ ನೆಕ್ಸ್ಟ್ ವೀಕ್ ಪಂಚಾಯತಿಗೆ ಸುದೀಪ್ ಸರ್ ಬರಲ್ಲ, ಓಕೆ. ಸೊ ಇಷ್ಟ ಆಗಿತ್ತು ಸೊ ನಿನ್ನೆ ಒಂದು ಎಪಿಸೋಡ್ ಆ್ಯಂಡ್ ಇವತ್ತಿನ ಒಂದು ಪ್ರೋಮೋ ಬಗ್ಗೆ ನನ್ನ ರಿವ್ಯೂ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಕೆಲವು ನಿನ್ನೆ ಮಧ್ಯಾಹ್ನದ ಒಂದು ಪ್ರೋಮೋ ರಿವ್ಯೂ ಕೂಡ ಬಂದಿಲ್ಲ. ಸೊ ಕೆಲವೊಂದು ಡಿಲೇಗಳಾಗ್ತಿದೆ because of some health ಇಶ್ಯೂವಿಂದ. So ಅದನ್ನು ಆದಷ್ಟು ಬೇಗ ರಿಕವರ್ ಆಗಿ ಸೊ ಮತ್ತೆ ನಿಮಗೆ ರೆಗ್ಯುಲರ್ ಆಗಿ ವಿಡಿಯೋಸ್ಗಳು ಬರ್ತಾ ಇರುತ್ತೆ ಅಂತಲೇ ಹೇಳ್ತೀನಿ. Okay, bye bye.